ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಮಗೆ promo ತೋರಿಸ್ತಾರೆ. promo ತೋರಿಸಿದಕ್ಕೆ ನಾನು ತುಂಬ ಕಾಯ್ತಾ ಇದ್ದೆ ಇಡೀ ಎಪಿಸೋಡಲ್ಲಿ, ಎಲ್ಲಪ್ಪ ಇನ್ನು ಬಂದಿಲ್ಲ ಬಂದಿಲ್ಲ ಅಂತ. ಲಾಸ್ಟ್ 10 ನಿಮಿಷ ಇದ್ದಾಗ ಪ್ಲೇ ಮಾಡ್ತಾರೆ. ಅದರಲ್ಲೂ ಯಾರು ಸಂಗೀತ ಮತ್ತು ಬರೀ ಕಾರ್ತಿಕ್ ಅವ್ರು ಮಾತಾಡೋದೇ ಆಗೋಗುತ್ತೆ. ಪ್ರತಾಪ್ ಅವರು ಇನ್ನು ವಿನಯ್ ಅವ್ರು ಮಾತಾಡಲೇ ಇಲ್ಲ ಇವತ್ತು ಇದ್ರ ಬಗ್ಗೆ, ಅದು ಬೀಮ್ ಬ್ಯಾಗ್ ನುಡಿಯೋದ್ರ ಬಗ್ಗೆ. ಸೊ ಅದು ನಾಳೆ episode ಟೆಲಿಕಾಸ್ಟ್ ಮಾಡ್ತಿದ್ದಾರೆ. ಸೊ ಅದು ನೋಡಬೇಕು ಅಂತಲೇ ಕಾತ್ರದಿಂದ ಕಾಯ್ತಾ ಇದ್ದೆ. ನನ್ನ ಜೊತೆ ನೀವು ಅದಕ್ಕೆ ಕಾಯ್ತಾ ಇದ್ರಿ ಅನ್ಸುತ್ತೆ. ಸೊ ಅದೊಂದು ಎಪಿಸೋಡಲ್ಲಿ ಮಿಸ್ ಆಗೋಯ್ತು. ಸೊ ಇದು ನಾಳೆ promo ಆಗಿರೋ ನಾಳೆನೇ ತೋರಿಸ್ಬೋದಾಗಿತ್ತು ಅವರು. ಇವತ್ತಿಂದನೇ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ಕೂರಿಸ್ಬಿಟ್ಟಿದ್ರು ನಮ್ಮನ್ನೆಲ್ಲಾನು. ಸೊ ಈ ವಿಚಾರ ಪಕ್ಕಕ್ಕಿಟ್ರು ಇವತ್ತು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಯಾಕಂದರೆ ಆಚೆ ಕಡೆಯಿಂದ ನಮ್ಮ ಡ್ರೋನ್ ಪ್ರತಾಪ್ ಅವ್ರನ್ನ ಇಂಟರ್ವ್ಯೂ ಮಾಡಿದ್ರು. ಆ ಟೈಮ್ ಕಾಂಟ್ರವರ್ಸಿ ಆದಾಗ ಡ್ರೋನ್ ಪ್ರತಾಪ್ ಅವ್ರನ್ನ ಕೂರಿಸ್ಕೊಂಡು ಇಂಟರ್ವ್ಯೂ ಮಾಡಿದ್ದು 3ರಿಂದ 4 ಅವರ್ ಅವರೇ ಕಿರಿಕ್ ಕೀರ್ತಿ ಅವರು. ಸೊ ಅವ್ರ ಮನೆ ಒಳಗಡೆ ಬಂದಿದ್ರು ಇಂಟರ್ವ್ಯೂವರ್ ಆಗಿ ಅಥವಾ ನೀವು ಟೆಲಿಕಾಸ್ಟ್ ಚಾನಲ್ ಥರ ಹಾಕಿ. ಸೊ ಬಂದು ಎಲ್ಲರ ಹತ್ರನೂ ಇಂಟರ್ವ್ಯೂ ಮಾಡ್ಕೊಂಡು, ಅಂದರೆ ಪ್ರಶ್ನೆ ಕೇಳಿ ಅವ್ರ ಕಡೆಯಿಂದ ಏನು ಉತ್ತರ ಬೇಕೋ ಆ ಉತ್ತರನ ತೊಗೊತಾ ಇದ್ರು. ಬಟ್ ಕಿರಿಕ್ ಕೀರ್ತಿ ಅವ್ರು ಎಂಟ್ರಿ ಆಗಿದ ತಕ್ಷಣ ನೋಡೇ ಏನೋ ಇವತ್ತು ಕಾದಿದೆ, ಇಬ್ಬರಿಗೂ ಮಜಾ ಬರುತ್ತೆ ಇವತ್ತು, ಡ್ರೋನ್ ಪ್ರತಾಪ್ ಅವ್ರು ಹೆಂಗೆ ಉತ್ತರ ಕೊಡ್ತಾರೆ ಅಂತ. ಯಾಕಂದ್ರೆ ಆ ಟೈಮಲ್ಲಿ ಇಂಟರ್ವ್ಯೂ ಏನಂತಾರೆ ಕಾಂಟ್ರವರ್ಸಿ ಆದ ಕಿರಿಕ್ ಕೀರ್ತಿ ಅವರೇ ಮತ್ತೆ ಒತ್ತಿ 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 ಕೇಳ್ತಾ ಇದ್ರು ಡ್ರೋನ್ ಪ್ರತಾಪ್ ಅವ್ರನ್ನ, ಏನಾಯಿತು ಹೇಗಾಯಿತು ಎತ್ತಾಯಿತು ಅಂತ. ಕಿರಿಕ್ ಕೀರ್ತಿ ಅವ್ರು ಕೇಳ್ತಾ ಇದ್ರು ಒಂದೇ ಕಾರಣಕ್ಕೆ, ಯಾಕಂದರೆ ಕ್ಲಾರಿಟಿ ಸಿಗಲಿ ಜನಕ್ಕೆ ಅಂತ. ಸೊ ಇವಾಗ ಕಿರಿಕ್ ಕೀರ್ತಿ ಅವರ ಎಂಟ್ರಿ ಕೊಟ್ಟಾಗ ಎಲ್ಲೋ ಒಂದು ಕಡೆ ಏನೋ ನಡೆಯುತ್ತೆ ಅಂತ ಅಂದ್ಕೊಂಡಿದ್ರಿ. ಬಟ್ ಕಿರಿಕ್ ಕೀರ್ತಿ ಅವರು ಡ್ರೋನ್ ಪ್ರತಾಪ್ ಅವರು ಆಟ ಆಚೆ ಕಡೆಯಿಂದ ತುಂಬ ಡೀಪಾಗಿ ಅಬ್ಸರ್ವ್ ಮಾಡಿದ್ದಾರೆ ಅನ್ಸುತ್ತೆ. ಏನೋ ಅಷ್ಟೊಂದು ಪೋಕ್ ಮಾಡೋಕೆ ಹೋಗ್ಲಿಲ್ಲ, ನಾರ್ಮಲಾಗಿ ಜನರಲ್ ಆಗಿ ಮಾತಾಡಿದ್ರು. ಇನ್ನು ಕಿರಿಕ್ ಕೀರ್ತಿ ಅವರು ಪ್ರತಾಪ್ ಅವ್ರಿಗೊಂದು ಚಾನ್ಸ್ ಕೊಟ್ಟರು, ನೀವು ಆಚೆ ಕಡೆ ಇದು ಕೇಳ್ತೀರಿ, ಸಾರಿ ಕೇಳ್ತೀರಿ, ಜನದ ಹತ್ರ ಕ್ಷಮೆ ಕೇಳ್ಕೊಬೋದಾಗಿತ್ತು, ನಿಮಗೆ ಅಂಥ ದೊಡ್ಡ ವೇದಿಕೆ ಸಿಕ್ಕಿದೆ, ಬಟ್ ಎಲ್ಲೋ ಆ ಥರ ಮಾತು ಬಂದಿಲ್ಲ ಅಂತ. ಸೊ ಅವಾಗ ಡ್ರೋನ್ ಪ್ರತಾಪ್ ಅವ್ರು ಹೇಳ್ತಾರೆ, ಅದಕ್ಕೆ ನಾನು ಈಗಲೇ ನಿಂತ್ಕೊಂಡು ಕೇಳ್ತೀನಿ ಕರ್ನಾಟಕ ಜನತೆ ಮುಂದೆ, ನಾನು ದಯವಿಟ್ಟು ಸಾರಿ, ಆ ಥರ ಮಾಡಬಾರ್ದಾಗಿತ್ತು, ಆ ಥರ ಮಾಡಿಕೊಂಡೆ, ಇನ್ನೊಂದ್ಸತಿ ಆ ಥರ ಆಗಲ್ಲ. ಸೊ ನನ್ನ ಕಡೆಯಿಂದ ಏನೇ ತೊಂದರೆ ಆಗಿದ್ರು ಕ್ಷಮಿಸ್ಬಿಡಿ, ಆ ಬರದಲ್ಲಿ ಮಾತುಗಳಾಗಿರಲಿ ಸ್ವಲ್ಪ ನಂದು ಇದಕ್ಕಾಗಿರಲಿ ನಾನು ಸ್ವಲ್ಪ ತಪ್ಪು ಮಾತಾಡಿದ್ದೀನಿ. ಸೊ ಆ ತಪ್ಪು ಮಾತಾಡಿರೋದು ಇಲ್ಲಿಂದ ಇಲ್ಲೇ ಕ್ಷಮಿಸ್ಬಿಡಿ ನನ್ನ ಅಂತೆಲ್ಲ ಹೇಳ್ತಾರೆ. ಸೊ ಕಿರಿಕ್ ಕೀರ್ತಿ ಅವ್ರ ಒಂದು ಪಕ್ಷ ಬಂದಿದ್ದು ಸರಿನೇ ಅನಿಸುತ್ತೆ. ಇವರು ಡ್ರೋನ್ ಪ್ರತಾಪ್ ಅವ್ರು ಬೇರೆ ಸಾರಿ ಕೇಳಿಸ್ತಾರೆ. ಅದಾದಮೇಲೆ ಏನೇನು ಕಾಂಟ್ರವರ್ಸಿ ಇದೆ ಅದನ್ನೆಲ್ಲ ಮಾತಾಡೋಕ್ಕೆ ಶುರು ಮಾಡ್ತಾರೆ one by one one by one. So ಅದೇ ಟೈಮ್ಗೆ ಡ್ರೋನ್ ಪ್ರತಾಪ್ ಅವರು ಮತ್ತು ಇವರು ವಿನಯ್ ಅವ್ರದ್ದು ಜಗಳ ನಡೆಯುತ್ತೆ. ಯಾಕಂದರೆ ವಿನಯ್ ಅವರು ಸ್ಟೇಟ್ಮೆಂಟ್ ಯಾರು ಇದಿಲ್ಲ ಅಂತ ಕೇಳ್ತಾರೆ. ಟಾಪ್ 6 ಒಬ್ಬರ ಮನೆಗೆ ಹೋಗ್ಬೇಕು ಅಂದರೆ ಯಾರು ಹೋಗ್ಬೇಕು ಅಂದರೆ ಇಲ್ಲೂ ಮೆಜಾರಿಟಿ 4 ಜನನೂ ಡ್ರೋನ್ ಪ್ರತಾಪ್ ಅವರೇ ಮನೆಗೆ ಹೋಗಬೇಕು ಅಂತಾರೆ. ಅದಾದಮೇಲೆ ಡ್ರೋನ್ ಪ್ರತಾಪ್ ಅವರು ಟೈಮಿಗೆ ಬಂದಾಗ ಡ್ರೋನ್ ಪ್ರತಾಪ್ ಅವ್ರು ಹೇಳಿದಾಗ ಅವರು ಹೇಳ್ತಾರೆ ವಿನಯ್ ಅವ್ರು ಹೋಗಬೇಕು ಅಂತ. ಯಾಕಂದರೆ ಅವರು ಒಂದೊಂದು ಸಂದರ್ಭದಲ್ಲಿ ಬಳಸಿರೋ ಮಾತುಗಳು ನನಗೆ ಇಷ್ಟ ಆಗಲಿಲ್ಲ, ಅದು ಯಾಕೋ ಒಂಥರ ಚುಚ್ಚುವಂಥ ರೀತಿಯಲ್ಲಿತ್ತು ಅಂತೆಲ್ಲ ಹೇಳ್ತಾರೆ ಡ್ರೋನ್ ಪ್ರತಾಪ್ ಅವರು. ಸೊ ಅದನ್ನು ನೋಡಿದ ತಕ್ಷಣ ವಿನಯ್ ಅವರು ಹಿಂಗೆ ಬಂದು ಹಿಂಗೆ ಮುಂದೆಯಿಂದ ಒಂದು ಲುಕ್ ಕೊಡ್ತಾರೆ. ಆ ಲುಕ್ಕಿಂದನೇ ಗೊತ್ತಾಗೋಗುತ್ತೆ ಏನೋ ಕಾದಿದೆ ಅಂತ. ಸೊ ಇದೆಲ್ಲ ಮುಗಿಯುತ್ತೆ, ಅವ್ರು ಹೋಗ್ತಾರೆ. ಹೋಗಿದಾದ್ಮೇಲೆ ದೊಡ್ಡ ಜಗಳನೇ ನಡೆಯುತ್ತೆ ಇವರಿಬ್ಬರು ಮಧ್ಯ. ಸೊ ವಿನಯ್ ಅವ್ರು ಬರ್ತಾರೆ, ನನ್ನ ಬಗ್ಗೆ ನೀನು ಮಾತಾಡೋಕೆ ನೀನು ಯಾವನೋ, ಇದು ನನ್ನ ಪರ್ಸ್ನಾಲಿಟಿ ಬಗ್ಗೆ ಮಾತಾಡ್ತೀನೋ, ನಿನ್ಗೆ ಎಷ್ಟೋ ವಯಸ್ಸು, ನಿನ್ನಿಂದ ನಾನು ಕಲಿಬೇಕೇನೋ ಅಂತೆಲ್ಲಾನು. ಆವಾಗ dronepratap ಅವ್ರು ಒಂದೇ ಒಂದು ಮಾತು ಹೇಳ್ತಾರೆ, ಅಣ್ಣ ವಯಸ್ಸು ಬೇಕಾಗಿಲ್ಲ, ನಿಜ ಹೇಳೋಕ್ಕೆ, ಪ್ಲಸ್ ನೀವೇನು ಮಾಡಿದ್ದೀರಾ ಅಂತ ನಿಮಗೆ ಹೇಳೋಕ್ಕೆ ನನಗೆ ವಯಸ್ಸು ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾರೆ. ಸೊ ಆ ಥರ ಮಾತಾಡ್ಕೊಂಡು ತುಂಬ ಅಂದರೆ ತುಂಬ ಹೊತ್ತು ಅದನ್ನು ಲಾಂಗ್ ಎಳ್ಕೊಂಡು ಹೋಗ್ತಾರೆ. ಅದಾದಮೇಲೆ ಮತ್ತೆ ಅಲ್ಲೊಂದು ಮೀಟಿಂಗ್ ನಡೆಯುತ್ತೆ ಡೈನಿಂಗ್ ಟೇಬಲ್ ಮೇಲೆ. ಡೈನಿಂಗ್ ಟೇಬಲ್ ಮೇಲೆ ಮತ್ತೆ ಎಲ್ಲ ಸೇರ್ತಾರೆ 4 ಜನ, ವರ್ತೂರ್ ಸಂತೋಷ್ ಅವರು, ತುಕಾಲಿ ಸಂತೋಷ್ ಅವರು, ವಿನಯ್ ಮತ್ತು ಕಾರ್ತಿಕ್. ಸೊ ಮತ್ತೆ ಅಲ್ಲಿ ಬಂದು ಮತ್ತೆ ಇವನ್ ಬಗ್ಗೆನೇ ಮಾತಾಡೋಕೆ ಶುರು ಮಾಡ್ತಾರೆ. ಅಲ್ಲೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಕಾರ್ತಿಕ್ ಅವರು, ಸಂಗೀತ ಮತ್ತು ಪ್ರತಾಪ್ಗೆ ಜನಕ್ಕೆ ಕಾಣಿಸ್ಕೊಬೇಕು ಅಂತ ತುಂಬ ಹುಚ್ಚಿದೆ, ಅದಕ್ಕೆ ಅವ್ರು ಕಾಣಿಸ್ಕೊಬೇಕು ಅಂತ ಒಬ್ರದ್ದು ಬಂದು ನನ್ನನ್ನು ಪೋಕ್ ಮಾಡ್ತಾರೆ, ಒಬ್ರು ಬಂದು ನನ್ನನ್ನು ಇದು ಮಾಡ್ತಾರೆ, ಇನ್ನೊಬ್ರು ಬಂದು ನಿನ್ನನ್ನು ಪ್ರವೋಕ್ ಮಾಡ್ತಾರೆ. ಅದರಿಂದನೇ ತಾನೇ ಅವ್ರು ಟಿವಿಯಲ್ಲಿ ಕಾಣಿಸ್ಕೊಳೋದು, ಇಲ್ಲಾಂದ್ರೆ ಅವ್ರು ಹೇಗೆ ಕಾಣಿಸ್ಕೊತಾರೆ, ಅಯ್ಯೋ ಪಾಪ ಅಂತ. ಸೊ ಇದೆಲ್ಲ ನಡೆಯುತ್ತೆ. ಮತ್ತು ಇದು ಅಲ್ಲಿಂದ ಅಲ್ಲಿಗೆ ಮುಗ್ದೋಗುತ್ತೆ. ನಾನಂತೂ ಇಡೀ ಎಪಿಸೋಡಲ್ಲಿ ಎಲ್ಲಿ ಆ ಬೀಮ್ ಬ್ಯಾಗದು ಸೀನ್ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಕಾಯ್ತಾ ಇದ್ದೆ. ಲಾಸ್ಟ್ 10 ಮಿನಿಟ್ಸ್ ಇದ್ದಾಗ ಹಾಕಿದ್ದಾರೆ. ಬಟ್ ಏನು ಸುಖ ಲಾಸ್ಟ್ 10 ಮಿನಿಟ್ಸಲ್ಲಿ ಹಾಕ್ಬಿಟ್ಟು. ನಾನು ನೋಡಿದೆ, ಇನ್ನೊಂದು 3 ನಿಮಿಷ ಮಿಕ್ಕಿತ್ತು, ಕಾರ್ತಿಕ್ ಅವ್ರು ಮಾತಾಡ್ತಾ ಇದ್ರು. ಇವತ್ತು ಡಮ್ ಅನ್ಸ್ಬಿಟ್ರು ಬಿಗ್‌ಬಾಸ್, ನಾಳೆ ಹಾಕ್ತಾರೇನೋ ಈ ಸೀನು ಅಂದ್ಕೊಂಡು ಸುಮ್ಮನೆ ಆಗೋದೆ. ಬಟ್ ಯಾಕೆ ಇಷ್ಟು ಲ್ಯಾಗ್ ಆಗ್ತಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಇದು. ಸೊ ಇನ್ನು ಆ ಸೀನ್ ನಾಳೆ ಬಾಕಿ ಇದೆ. ಪ್ಲಸ್ ಆ ಸೀನ್ಗೋಸ್ಕರನೇ ನಾನು ತುಂಬ ಕಾಯ್ತಾ ಇದ್ದೀನಿ ಏನೇನು ನಡೆಯುತ್ತೆ ಅಂತ. ಯಾಕಂದರೆ ಈ ಥರ ಮಾತಾಡ್ತಾ ಇದ್ದಾರೆ, ಇಷ್ಟೊಂದು ಓಪನ್ ಅಪ್ ಆಗಿಬಿಟ್ಟಿದ್ದಾರೆ, ನೀನು ಅಂದರೆ ನಿನಗಿಂತ ಒಂದು ಸ್ಟೆಪ್ ಮೇಲೆ ಅಂತ ನಿಂತ್ಕೊಂಡ್ಬಿಟ್ಟಿದ್ದಾರೆ dronepratap ಅವರು. ಸೊ ಏನಾಗುತ್ತೆ ಎತ್ತಾಗುತ್ತೆ ಅಂತ ನೋಡಬೇಕು. ಪ್ಲಸ್ ವಿನಯ್ ಮತ್ತು I mean Karthik ಮತ್ತು ಸಂಗೀತ ಅದು ಅಷ್ಟೇ ತುಂಬ ಎಕ್ಸ್ಟ್ರೀಮ್ ಲೆವೆಲಿಗೆ ದ್ವೇಷ ಇಟ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಏನು ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ, ಇನ್ನಿರೋದು 5 ದಿವಸ ಆರಾಮಾಗಿ ಆಚೆ ಬರ್ತಾರೆ, ಏನಕ್ಕೆ ಅಷ್ಟು ಎಕ್ಸ್ಟ್ರೀಮ್ಗೆ ಹೋಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ತುಂಬ ಅಂದರೆ ಅವರು ನಡ್ಕೊಳೋ ರೀತಿ ಆಗಿರಲಿ, ಅವ್ರ ಸ್ವಭಾವ ಆಗಿರಲಿ, ಅವರು ನಡವಳಿಕೆ ಆಗಿರಲಿ, ಸೊ ಒಬ್ರಿಗೊಬ್ರು ಮಾತಾಡ್ಸೋ ರೀತಿ ಆಗಿರಲಿ, ಅಲ್ಲೇ ಗೊತ್ತಾಗೋಗುತ್ತೆ ಇಬ್ರು ತುಂಬ ಅಂದರೆ ತುಂಬ ದುಶ್ಮನಿ ಆಗಿದೆ. ಸೊ ಅದನ್ನು ಹೇಗಾದರೂ ಮಾಡಿ ಬಿಗ್‌ಬಾಸ್ ಅವರು ಅಟ್ಲೀಸ್ಟ್ ಒಂದು ಮಧ್ಯ ಬಂದು ಅವರಿಬ್ಬರನ್ನ ಅಟ್ಲೀಸ್ಟ್ ದುಶ್ಮನಿ ದೂರ ಅಂತೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಒಂದ್ಸತಿ ತಲೆ ಮೇಲೆ ಕುತ್ಕೊಂಡ್ರೆ ಅಟ್ಲೀಸ್ಟ್ ಈಗ ಬಿಗ್‌ಬಾಸ್ ಮನೇಲಿದ್ದಾರೆ, ಅದು ಬಿಗ್‌ಬಾಸ್ ಅವ್ರ ಕರ್ತವ್ಯ, ಇಬ್ಬರನ್ನ ಅಟ್ಲೀಸ್ಟ್ ಒಂದು ಸ್ವಲ್ಪ ಫ್ರೆಂಡು ಅಥವಾ ಒಂದು ಸ್ವಲ್ಪ ಕ್ಲೋಸ್ನೆಸ್ ತರೋ ಥರ ಅಟ್ಲೀಸ್ಟ್ ಏನೋ ಒಂದು ಚಟುವಟಿಕೆ ಕೊಟ್ಟು ಏನಾದ್ರು ಮಾಡಬಹುದು ಅಂತ ನನಗೆ ನನ್ನ ಅಭಿಪ್ರಾಯ. ಸೊ ನನಗೆ ಗೊತ್ತಿಲ್ಲ, ಯಾಕಂದರೆ ಎಂಡ್ ಆಫ್ the day 5 ದಿವಸ ಆದಮೇಲೆ ಎಲ್ಲ ಆಚೆ ಹೋಗ್ತಾರೆ. ಸೊ ಆಚೆ ಹೋದ್ಮೇಲೆ ಯಾರು ಯಾರಿಗೆ ಸಿಗ್ತಾರೆ, ಯಾರು ಯಾರಿಗೆ ಸಿಕ್ಕಲ್ಲ ಅದು ಸೆಕೆಂಡ್ರಿ. ಬಟ್ ನಮ್ಮ ಅಭಿಪ್ರಾಯದ ಪ್ರಕಾರ ನಾವು ಹೇಳ್ಬೇಕಾಗುತ್ತೆ. ಸೊ ನಿಮಗೂ ಅದೇ ಥರ ಅನ್ನಿಸ್ತಾ ಸಂಗೀತ ಮತ್ತು ಕಾರ್ತಿಕ್ ಅವ್ರದ್ದು? ಯಾಕಂದರೆ ಅವ್ರು ನಡ್ಕೊತಾ ಇರೋ ರೀತಿ, ಅವ್ರ ಬಾಯಲ್ಲಿ ಬರ್ತಿರೋ ಮಾತುಗಳು ತುಂಬ ಅಂದರೆ ತುಂಬ ಇದಾಗ್ತಾ ಇದೆ. ಅದು ಲಾಸ್ಟ್ ವೀಕಲ್ಲಿ ಬಂದು ಮಾಡ್ತಿದ್ದಾರೆ. ಎಷ್ಟು ಚೆನ್ನಾಗಿದ್ರು ಇನಿಷಿಯಲಿ ಅವರೆಲ್ಲನೂ. ಸೊ ಅವಶ್ಯಕತೆ ಇಲ್ಲ, ಕಮಾನ್, ಇನ್ನು 5 ದಿವಸ ಇದೆ, ಮೆಚ್ಯೂರ್ ಆಗಿ ಆಡಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದು ಬಿಟ್ಟು dronepratap ಅವ್ರದ್ದೇ <laughs> ಮಾತಾಡಬೇಕಾಗಿತ್ತು, ಬಟ್ ಅದು ಇಲ್ಲ ಮಾತಾಡೋದಕ್ಕೆ, ಆ ಸೀನೇ ನಡೆದಿಲ್ಲ. ಬಟ್ dronepratap ಅವ್ರು ನಿಂತ್ಕೊಂಡು ನೀನು ಅಂದರೆ ನೀನೇ, I mean ನೀನು ಅಂತ ಬೆರಳು ತೋರಿಸಿದ್ರೆ ಇವರು ಈಗ ಬೆರಳು ನೋಡ್ಕೊಂಡು ಸುಮ್ಮನೆ ಇರ್ತಲ್ಲ, ಇವರು ಬೆರಳು ತೋರ್ಸೋಕೆ ಶುರು ಮಾಡಿದ್ದಾರೆ. ಆ ಥರ ತೋರಿಸಿದ್ರೆ ಬಿಗ್‌ಬಾಸ್ ಮನೇಲಿ ಬದುಕೋಕ್ಕಾಗೋದು. ಪ್ಲಸ್ ವಿನಯ್ ಅವ್ರು ಸ್ವಲ್ಪ ವಾಯ್ಸ್ ರೈಸ್ ಮಾಡ್ತಾರಲ್ಲ, ವಾಯ್ಸ್ ರೈಸ್ ಮಾಡಿದಾಗ ಇವನು ಸುಮ್ಮನೆ ಅಂತೂ ಇಲ್ಲ, ಡ್ರೋನು ಸ್ವಲ್ಪ ಸ್ವಲ್ಪ ಸೊ ಡ್ರೋನು ವಾಯ್ಸ್ ರೈಸ್ ಮಾಡೋಕ್ಕೆ ಶುರು ಮಾಡ್ತಿದ್ದಾರೆ. ಸೊ ಒಳ್ಳೇದೇ, ಯಾಕಂದರೆ ನಮಗೆ ಲಾಸ್ಟ್ ಒನ್ ವೀಕಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಏನೋ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕಿಂತಲೂ ಪರ್ಸ್ನಾಲಿಟಿ ಯಾರ್ಯಾರ್ದು ಯಾವ ಥರ ಇದೆ. ಇನ್ನು ಲಾಸ್ಟ್ ವೀಕಲ್ಲಿ ಮತ್ತೆ ಎಲ್ಲ ಬೌನ್ಸ್ ಬ್ಯಾಕ್ ಮಾಡ್ತಾರೆ, ಮತ್ತೆ ಸ್ವಲ್ಪ ಅಗ್ರೆಸಿವ್ ಆಗ್ತಿದ್ದಾರೆ. ಸೊ ಕಾರ್ತಿಕ್ ಅವರಂತೂ ಫುಲ್ ಅಗ್ರೆಸಿವ್ ಅಲ್ಲೇ ಇದ್ದಾರೆ. ಸೊ ವಿನಯ್ ಅವ್ರು ಮತ್ತೆ ಅಗ್ರೆಸಿವ್ ಆದರು, ಮತ್ತೆ ಇವ್ನು dronepratap ವಾಪಸ್ ಬ್ಯಾಕ್ ಟು ಫಾರ್ಮ್ ಬಂದಿದ್ದಾನೆ. ಸಂಗೀತ ಅವರಂತೂ ಮೊದಲೇ ಅಗ್ರೆಸಿವ್. ಇನ್ನು ವರ್ತೂರ್ ಅವರಂತೂ ಅವ್ರು ಹೇಗಿದ್ರು ಡೇ ಒನ್ನಿಂದ ಹಾಗೇ ಇದ್ದಾರೆ ಈಗಲೂವರೆಗೂ, ಎಲ್ಲಿ ಬೇಕೋ ಅವಶ್ಯಕತೆಯಲ್ಲಿ ಮಾತಾಡ್ತಾರೆ. ಇನ್ನು ತುಕಾಲಿ ಸಂತೋಷ್ ಅವ್ರಿಗೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಫಿಟ್ಟಿಂಗ್ ಇಡೋದಕ್ಕೆ ಯಾರೂ ಇಲ್ಲ, ಎಲ್ಲ ಹೋಗ್ಬಿಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಪ್ಲಸ್ ನಾಳೆ ಬೇರೆ ಬುಧವಾರ ಅಲ್ಲ, ಸೊ ನಾಳೆ ನನಗನ್ಸೋ ಮಟ್ಟಿಗೆ ಯಾರಾದರೂ ಒಬ್ಬರು ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ಸುತ್ತೆ. ಯಾಕಂದರೆ ಮಿಡ್ ವೀಕ್ Elimination ಇದೆ. ಸೊ ಟಾಪ್ 6 ಇಂದ ಟಾಪ್ 5 ಆಗ್ತಾರೆ. ಬಟ್ ನಾಳೆ ಯಾರು ಹೋಗ್ತಾರೆ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಇದೆ. ಮನೆಯವ್ರ ಪ್ರಕಾರ ಆಚೆ ಹೋಗ್ಬೇಕು ಅಂದರೆ ಪ್ರತಾಪ್ ಅವರು ಅಂತ ಅಂದ್ಕೊಂಡಿದ್ದಾರೆ. ಬಟ್ ನನ್ನ ಪ್ರಕಾರ ಪ್ರತಾಪ್ ಅವರು ಆಚೆ ಹೋಗಲ್ಲ. ಸೊ ನನ್ನ ಪ್ರಕಾರ ನನ್ಗನ್ಸೋ ಮಟ್ಟಿಗೆ ತುಕಾಲಿ ಸಂತೋಷ್ ಅವರು ಹೊರಗೆ ಹೋಗ್ತಾರೆ ಅಂತ ಅನ್ಸುತ್ತೆ. ಸೊ ನಿಮಗೆ ಯಾರು ಹೋಗ್ತಾರೆ ಅಂತ ಅನ್ಸುತ್ತೆ? ಸೊ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ, ಯಾರು ಹೋಗ್ತಾರೆ, ಏನು ಮಾಡ್ತಾರೆ ಅಂತ. ಬಟ್ ಎಲ್ಲೋ ಒಂದು ಕಡೆ ವಿನಯ್ ಅವರು ಜೆನ್ಯೂನ್ ಆಗಿ ನಿಜವಾಗ್ಲೂ ಪ್ರತಾಪ್ ಅವ್ರ ಕಡೆ ಕೈ ಏನೋ ಫ್ರೆಂಡ್ಶಿಪ್ ಕೈ ಜೋಡ್ಸೋಕೆ ಬಂದರು ಅನ್ಸುತ್ತೆ. ಬಟ್ ಅವ್ರು ಹಳೇದು ಮಾಡಿರೋದೆಲ್ಲ ಮರೆತು ಮತ್ತೆ ಕೈ ಜೋಡಿಸಿ, ಈ ಕೈ ಜೋಡಿಸ್ಬೋದು, ಫ್ರೆಂಡ್ಸ್ ಆಗ್ಬೋದು. ಬಟ್ ಅವ್ರು ಹಳೇದು ಮಾಡಿರೋದು ಪ್ರತಾಪ್ ಅವ್ರು ಮಾತಾಡಿದಾಗ ಮತ್ತೆ ಯಾವುದೇ ಫ್ರೆಂಡ್ಶಿಪ್ ಉಳಿಯಲ್ಲ. ಸೊ ಅಲ್ಲಿಂದ ಅಲ್ಲೇ ಕಟ್ಟಾಗುತ್ತೆ. ಇದನ್ನ ನಾನು ಪ್ರತಾಪನ್ನು ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದರೆ ಪ್ರತಾಪು ಫ್ಯಾಕ್ಟ್ಸೇ ಮಾತಾಡ್ತಿದ್ದಾನೆ ಡೇ ಒನ್ನಿಂದ ಇವತ್ತರೆಗೂ ತೊಗೊಂಡ್ರೆ. ಯಾಕಂದರೆ ಅವರು ಡೇ ಒನ್ನಿಂದ ತೊಗೊಂಡ್ರೆ ಪರ್ಫಾರ್ಮೆನ್ಸ್ ಯಾರು ಕೆಟ್ಟಿದ್ರು ಪ್ರತಾಪೇ ಅಂತ ಇದ್ದಾರೆ. ಸೊ ಇವ್ನು ಡೇ ಒನ್ನಿಂದ ತೊಗೊಂಡ್ರೆ ಇವನ್ ಪ್ರಕಾರ ಯಾರು ಕೆಟ್ಟಿದ್ರು ವಿನಯ್ ಅಂತಾರೆ. ಸೊ ಈಗ ಅವ್ರು ಫ್ರೆಂಡ್ಶಿಪ್ ಮಾಡಿದ್ರು ಆ ಥರ ಸ್ಟೇಟ್ಮೆಂಟ್ಸ್ ಕೊಡೋ ಟೈಮ್ ಬಂದಾಗ ಮತ್ತೆ ಜಗಳ ಆಡೇ ಆಡ್ತಾರೆ. ಸೊ ಅದ್ರ ಬದಲು ಹೇಗಿದ್ದೀರೋ ಹಾಗಿದ್ಬಿಟ್ರೆ ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಗೇನು ಅನ್ಸುತ್ತೆ?